ಪ್ರಿಯ ವೀಕ್ಷಕರೇ, ನಮಸ್ಕಾರ. ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಬೀಳಗಿ ದಲಿತ ಸಂಘರ್ಷ ಸಮಿತಿ ಹಾಗೂ ಅಲ್ಪಸಂಖ್ಯಾತರ ಘಟಕ ನೇತೃತ್ವದಲ್ಲಿ ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೀಳಗಿ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರ ಜಾಮಿಯಾ ಮಸೀದಿಯಿಂದ ತಾಲೂಕಾ ದಂಡಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಕೈಗೊಳ್ಳಲಾಗುವುದು. ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ ಮುಸ್ಲಿಂ ಲೀಗ್ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಅಬುಶಮಾ ಕಾಜಿ, ಬಸವರಾಜ್ ಹಳ್ಳದಮನಿ, ಕಾಸಿಮಲಿ ಗೋಟೆ ಹಾಗೂ ಸಂಗಪ್ಪ ಕಂದ್ಗಲ್ ಭಾಗವಹಿಸಿದ್ದರು. Ditta Guri news, Bagalkot. ವರದಿ ಶ್ರೀಕಾಂತ್ ಗೋಡಪ್ಪನವರ್.
ನಮ್ಮ ಅಭಿಶಮ ಮೌಲಾನಾ ಅವರು ವಿಸ್ತಾರವಾಗಿ ಮಾತಾಡ್ತಾರೆ.
ಎಲ್ಲರಿಗೆ ನಮಸ್ಕಾರ. All India Muslim Personal Law Board ವತಿಯಿಂದ ಹಾಗೂ ದಲಿತ ಸಂಘರ್ಷ ಸಮಿತಿ ಮತ್ತು ಅಹಿಂದ ವರ್ಗ ಇದರ ವತಿಯಿಂದ ಆ, ಬೀಳಗಿ ತಾಲೂಕಾ ಬೃಹತ್ ಪ್ರತಿಭಟನೆ ಬೀಳಗಿ ಚಲೋ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಇಲೆಕ್ಟ್ರಾನಿಕ್ ಮೀಡಿಯಾಗೆ ನಮ್ದು ವಿನಂತಿ. ಆ, ದಿನಾಂಕ ಗುರುವಾರ ಎಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಇಪ್ಪತ್ತೈದು ಆ, ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಇದು ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಇದೆ. ರ್ಯಾಲಿ ಮುದ್ದಪ್ಪನ ಗುಡಿ ನಿಯರ್ ಜಾಮಿಯಾ ಮಸ್ಜಿದ್ ಅಲ್ಲಿಂದ ಹಿಡಿದು ನಮ್ಮ ಬಸವೇಶ್ವರ ಸರ್ಕಲ್ ಮತ್ತು ಅಂಬೇಡ್ಕರ್ ಸರ್ಕಲ್ ಮತ್ತು ಇದು ಟಿಪ್ಪು ಸರ್ಕಲ್, ಆಮೇಲೆ ಗಾಂಧಿ ಸರ್ಕಲ್, ಆಮೇಲೆ ತಹಸೀಲ್ದಾರ್ ಅವರಿಗೆ ಮನವಿ ಕೊಡಲಾಗಿದೆ. ಆ, ಇದು ಬೀಳಗಿ ತಾಲೂಕಾ ಆ, ವತಿ ಪೂರ ಬೀಳಗಿ ತಾಲೂಕಾ ಆ, ಎಷ್ಟು ಜನ ಇದಾರ ಅಲ್ಲಿ ನಮ್ಮ ಮುಸ್ಲಿಂ ಜನರಿಗೆ ಮತ್ತು ಎಲ್ಲ ನಮ್ಮ ಸೆಕ್ಯುಲರ್ ಮತ್ತು ದಲಿತ ಅಹಿಂದ ಎಲ್ಲ ಜನರಿಗೆ ನಾ ಒಂದು ವಿನಂತಿ ರಿಕ್ವೆಸ್ಟ್ ಮಾಡ್ಕೋತೀನಿ, ತಾವೆಲ್ಲರೂ ಆ ಪ್ರೋಗ್ರಾಮಿಗೆ ಬರಬೇಕು. मैं तमाम बिड़गी तालुके के अ, मुसलमानों को और दलित भाइयों को और अहिंद भाइयों को और हमारे कांग्रेस के जितने भी सेकुलर भाई हैं, उन तमाम भाइयों से मैं गुजारिश करता हूं कि हमारा ये जो बरोज जुमेरात आठ मई दो हज़ार पच्चीस को ये जो एहतजाजी रैली, जो प्रोटेस्ट होने वाला है, उसमें शिरकत करें। उस प्रोटेस्ट के अंदर हम लोग जो है ये वक़फ़ की पड़े वक़फ़ जो कायदे जो बना है उसके खिलाफ मेमोरेंडम देने के लिए जा रहे हैं। और उसके साथ साथ जो पहलगाम जम्मू कश्मीर के अंदर जो हमारे भारतीय भाई उसमें जो शहीद हुए हैं उसके खिलाफ भी हम लोग तहसीलदार को मेमोरेंडम पेश करेंगे। मैं यहाँ पर हमारे दलित संघर्ष समिति के और हमारे माइनॉरिटी के बैकबोन अली जनाब बसुराज हड़पनी से मैं गुजारिश करता हूँ कि आगे की बात आप बताएं।